ಇನ್ನು ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಪರವಾಗಿರುವಂತಹ ವಕೀಲರು ಮತ್ತೆ ಅವರ ವಿರುದ್ಧ ಅಂದ್ರೆ ದೂರು ಕೊಟ್ಟಿರುವಂತಹ ವಕೀಲರ ವಾದ ಪ್ರತಿವಾದ ಏನಿತ್ತು ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸಿಎಂ ಪರವಾಗಿರುವಂತಹ ವಕೀಲರು ಯಾವ ರೀತಿಯಾಗಿ ವಾದವನ್ನ ಮಂಡಿಸಿದ್ರು ಅಂತೇಳಿ. ಮುಡಾ ಹಗರಣದಲ್ಲಿ ಸಿಎಂ ಪಾತ್ರದ ಬಗ್ಗೆ ರಾಜ್ಯಪಾಲರು ತಿಳಿಸಿಲ್ಲ, ಏನೇನು ಆಯಿತು ಅನ್ನೋದ್ರ ಬಗ್ಗೆ. ಯಾರಾದರೂ ಕಡತಕ್ಕೆ ಸಿಎಂ ಸಹಿ ಹಾಕಿದ್ದಾರೆಯೇ ಅದನ್ನು ಕೂಡ ಹೇಳಿಲ್ಲ ಅನ್ನುವಂಥ ವಾದ ಆಗಿದೆ. ವಿವೇಚನಾಧಿಕಾರವನ್ನ ವಿಶೇಷ ಸಂದರ್ಭದಲ್ಲಿ ರಾಜ್ಯಪಾಲರು ಬಳಸಬೇಕಾಗಿತ್ತು, ಅದು ಆಗಿಲ್ಲ. ಪ್ರಕ್ರಿಯೆ ಪಾಲಿಸದೆ ತರಾತುರಿಯಲ್ಲಿ ಆದೇಶವನ್ನ ಮಾಡಿದ್ದಾರೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಅನುಮತಿಯನ್ನು ಕೊಡಲಾಗಿದೆ. ಪೊಲೀಸ್ ಅಧಿಕಾರಿಗಳಿಗೆ ಅನುಮತಿ ನೀಡಬಹುದಾಗಿತ್ತು, ಆದರೆ ಖಾಸಗಿ ವ್ಯಕ್ತಿಗಳಿಗೆ ಅನುಮತಿ ನೀಡುವಂತಿಲ್ಲ. ಅಂದ್ರೆ ಈ ಹಿಂದೆ ಆಗಿರುವಂಥ ವಾದ ಪ್ರತಿವಾದವನ್ನ ಹೇಳ್ತಾ ಇರುವಂಥದ್ದು. ಸಚಿವ ಸಂಪುಟದ ಶಿಫಾರಸನ್ನ ರಾಜ್ಯಪಾಲರು ಒಪ್ಪಬೇಕಿತ್ತು, ಅದು ಕೂಡ ಆಗಿಲ್ಲ ಅಂತೇಳಿ. ನೋಡಿ, ಒಪ್ಪಿಲ್ಲ ಎಂಬುದಕ್ಕೆ ರಾಜ್ಯಪಾಲರು ಸೂಕ್ತ ಕಾರಣ ಕೊಟ್ಟಿಲ್ಲ ಅಂತೇಳಿ. ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ದೂರಿಗೆ ಅನುಮತಿ ಕೊಟ್ಟಿಲ್ಲ, ಕೇವಲ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಅನುಪ ಅನುಮತಿಯನ್ನು ನೀಡಲಾಗಿದೆ ಅಂತೇಳಿ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ಕಾನೂನು ಬಾಹಿರ ಅಂತೇಳಿ ಈ ರೀತಿಯಾಗಿ ವಾದ ಪ್ರತಿವಾದ ಆಗಿದೆ. ಈ ಹಿಂದೆ ಯಾವಾಗ ರಾಜ್ಯಪಾಲರಿಂದ ಆದೇಶ ಆಯ್ತಲ್ಲ, ಆವಾಗ ಸಚಿವ ಸಂಪುಟ ಮಾಡಲಾಗತ್ತೆ. ಆವಾಗ ಆ ಸಂಪುಟ ಶಿಫಾರಸನ್ನು ರಾಜ್ಯಪಾಲರು ಒಪ್ ಒಪ್ಪಬೇಕಾಗಿತ್ತು, ಆದರೆ ಅದನ್ನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ, ಒಪ್ಪಲಿಲ್ಲ ಅಂತೇಳಿ. ರಾಜ್ಯಪಾಲರು ಸೂಕ್ತ ಕಾರಣ ಕೂಡ ಕೊಟ್ಟಿಲ್ಲ ಅನ್ನುವಂಥ ವಾದ ಆಯಿತು. ಅಂದ್ರೆ ಸಿದ್ದರಾಮಯ್ಯ ಪರವಾಗಿರುವಂಥ ವಕೀಲರು ವಾದವನ್ನ ಮಂಡಿಸಿದ್ರು, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರನೇ ಇಲ್ಲ ಅಂತೇಳಿ. ಕೇವಲ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ, ಅಂದ್ರೆ ಈ ಹಿಂದೆ ಬಿಜೆಪಿ ನಾಯಕರ ಬಗ್ಗೆ ಅನುಮತಿ ಕೊಟ್ಟಿಲ್ಲ ಯಾಕೆ ಅನ್ನುವಂಥದ್ದು. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ಕಾನೂನು ಬಾಹಿರ ಇದು, ಸಿದ್ದರಾಮಯ್ಯ ಅವರ ಮೇಲೆ ಯಾಕೆ ನೀವು ಕೊಟ್ಟಿದ್ದೀರಿ ಅಂತ ಸಿದ್ದರಾಮಯ್ಯ ಪರವಾಗಿರುವಂಥ ವಕೀಲರಿಂದ ಆಗಿರುವಂಥ ವಾದ ಇದು. ಇನ್ನು ಇದಾದ ನಂತರ ರಾಜ್ಯಪಾಲರ ಪರ ವಕೀಲರು ಯಾವ ರೀತಿಯಾಗಿ ವಾದವನ್ನು ಮಂಡಿಸಿರಬಹುದು ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ರಾಜ್ಯಪಾಲರ ಪರವಾಗಿ ವಕೀಲರು ಯಾವ ರೀತಿಯಾಗಿ ವಾದವನ್ನು ಮಂಡಿಸಿದ್ರು ಅಂಥೇಳಿ. ಈಗ ಸಿದ್ದರಾಮಯ್ಯ ಪರವಾಗಿ ವಕೀಲರು ಮಂಡಿಸಿರೋದು ಏನು, ಯಾವುದೇ ಇದು ಇದೆಲ್ಲವೂ ಕೂಡ ಕಾನೂನು ಬಾಹಿರ. ಈ ಹಿಂದೆಯೂ ಕೂಡ ಬಿಜೆಪಿ ನಾಯಕರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು, ಅನುಮತಿಯನ್ನು ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ ಅಂತೇಳಿ.